ಎಸ್ ಸರ್ಕಾರ ನಡೆಸುವ ಆರ್ಥಿಕ ಮತ್ತು ಜಾತಿಗಣತಿ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯದವರು ಜಾತಿ ಸಮೀಕ್ಷೆ ಧರ್ಮದ ಕಾಲಂನಲ್ಲಿ bouddha dharma ಅಂತ ಬರೆಸುವಂತೆ ತಥಾಗತ ಬುದ್ಧ ವಿಹಾರ ಮತ್ತು ದಲಿತ ಪರ ಸಂಘಟನೆಗಳ ಪದಾಧಿಕಾರಿಗಳು ಕರೆ ಕೊಟ್ಟಿದ್ದಾರೆ. ನಂಜನಗೂಡು ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಡಿಎಸ್ಎಸ್ ಸಂಚಾಲಕ ಮಲ್ಲೇಶ್ ಚುಂಚನಹಳ್ಳಿ, ಜಿಲ್ಲಾ ಸಂಚಾಲಕ ಕಾರ್ಯ ಬಸವಣ್ಣ, ಜನಸಂಗ್ರಾಮ ಪರಿಷತ್ನ ನಗರ್ಲೆ ವಿಜಯಕುಮಾರ್, ತಥಾಗತ ಬುದ್ಧ ವಿಹಾರದ ದೊರೆಸ್ವಾಮಿ, ಸಿಆರ್ ಮಹಾದೇವ್ ಸೇರಿದಂತೆ ಇನ್ನಿತರರು ಸರ್ಕಾರದ ಜಾತಿ ಗಣತಿ ಸಮೀಕ್ಷೆ ಸ್ವಾಗತಾರ್ಹ. ಪರಿಶಿಷ್ಟ ಜಾತಿ ಬಲಗೈ ಸಮುದಾಯ ಶತಶತಮಾನಗಳಿಂದ ಶೋಷಣೆಗೆ ಗುರಿಪಟ್ಟಿದೆ. ಇಲ್ಲಿನ ಮೂಲ ನಿವಾಸಿಗಳು ಹಾಗೂ ಶತಮಾನಗಳಿಂದ ಶೋಷಿತರಾದ ನಾವು ದಲಿತ ವರ್ಗದ 101 ಜಾತಿಗಳು ಒಳಗೊಂಡ ಮೀಸಲಾತಿ ವಿಷಯದ ಜಾತಿ ಸಮೀಕ್ಷೆಯಲ್ಲಿ ಹತ್ತಾರು ಗೊಂದಲಗಳಿಂದ ಸ್ಪಷ್ಟ ಮತ್ತು ನಿಖರ ಮಾಹಿತಿ ಗುರುತಿಸುವಿಕೆಯಲ್ಲಿ ಸೋತಿದ್ದೇವೆ. ಅದರಲ್ಲೂ holeya ಸಂಬಂಧಿತ ಜಾತಿಗಳು ತೀರಾ ಅನ್ಯಾಯಕ್ಕೊಳಗಾಗಿದೆ. ಹೀಗಾಗಿ ಈ ಬಾರಿಯ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಧರ್ಮದ ಕಾಲಂನಲ್ಲಿ bouddha dharma ಅಂತ ನಮೂದಿಸುವಂತೆ ಕರೆ ಕೊಟ್ಟರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಬೌದ್ಧ ಅನುಯಾಯಿಗಳಾಗಿ ಬೌದ್ಧ ಧರ್ಮವನ್ನ ಸ್ವೀಕರಿಸಿದ್ದರು. ಅವರ ಅನುಯಾಯಿಗಳಾದ ಪರಿಶಿಷ್ಟ ಜಾತಿಯ ಜನ ಜಾತಿ ಗಣತಿ ಸಮೀಕ್ಷೆಯಲ್ಲಿ bouddha dharma ಅಂತ ನಮೂದಿಸಿ ಹಿಂದೂ ಧರ್ಮದಲ್ಲಿರುವ ಜಾತಿ ಎಂಬ ಅಸಮಾನತೆಯನ್ನ ದೂರ ಸರಿಸುವಂತೆ ಮನವಿ ಮಾಡಿದ್ರು. ಸುದ್ದಿಗೋಷ್ಠಿಯಲ್ಲಿ ತಥಾಗತ ಬುದ್ಧ ವಿಹಾರದ ಉಪಾಧ್ಯಕ್ಷ ಕೂಡ್ಲಪುರ ವಾಸುದೇವಮೂರ್ತಿ, ಕಾರ್ಯದರ್ಶಿ ಸಿಎಂ ಅಂಕಯ್ಯ, ಡಿಎಸ್ಎಸ್ ತಾಲೂಕು ಸಂಚಾಲಕ ಶಂಕರ್ಪುರ ಸುರೇಶ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ಮಧ್ಯಾಹ್ನ 2 ಗಂಟೆಗೆ ಒಂದು ಸೆಮಿನಾರ್ ಅನ್ನ ಆಯೋಜನೆ ಮಾಡಲಾಗಿದೆ ತಾಲೂಕು ಬುದ್ಧಧರ್ಮ ಸಮಿತಿಯಿಂದ. ಹಾಗಾಗಿ ಇದರಲ್ಲಿ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಮತ್ತು ಪುರುಷೋತ್ತಮವರು ಮತ್ತೆ ಈ ತಾಲೂಕಿನ ಪ್ರಮುಖ ಎಲ್ಲ ದಲಿತ ಸಂಘಟನೆಗಳ ನಾಯಕರುಗಳು ಕೂಡ ಭಾಗವಹಿಸ್ತಾರೆ. ಈ ಒಂದು ಏನು ಸೆಮಿನಾರ್ ಇದೆ, ಅದರಲ್ಲಿ ಪ್ರತಿಯೊಬ್ಬ ವಿದ್ಯಾವಂತರು ಕೂಡ ಭಾಗವಹಿಸುವುದರ ಮುಖಾಂತರ ಎಲ್ಲರೂ ಕೂಡ ಧರ್ಮ ಮತ್ತು ಸೆನ್ಸಸ್ ಬಗ್ಗೆ ವಿಚಾರಗಳನ್ನ ವಿನಿಮಯ ಮಾಡ್ಕೊಳ್ಳೋದಕ್ಕೋಸ್ಕರ ಆ ಒಂದು ಸೆಮಿನಾರ್ ನಲ್ಲಿ ಭಾಗವಹಿಸಬೇಕು ಅಂತೇಳಿ ನಾವು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಪ್ರತಿಯೊಬ್ಬರು ಭಾಗವಹಿಸಬೇಕು ಅಂತ ಕೂಡ ನಾವು ತಿಳಿಸಕ್ಕೆ ಬಯಸ್ತೇವೆ.
ಸಾಹೇಬರ ಚಿತ್ರಗಳು, ಕಟೌಟ್ಗಳು ಮೆರವಣಿಗೆಗಳಾಗ್ತವೆ. ಇದಿಷ್ಟು ಆಗ್ಬಾರ್ದು. ಆ ಉದ್ದೇಶವೇ ನಮ್ಮ ಇವತ್ತು ನಾನು ಪತ್ರಿಕಾಗೋಷ್ಠಿ ಮಾಡ್ತಿರೋದು. ನೀವೆಲ್ಲ ಇಂಥ ದೊಡ್ಡ ಮಟ್ಟದಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡೋರು ಈ ಬಾರಿ ಬರ್ತಕ್ಕಂಥ ಸಮೀಕ್ಷೆಯಲ್ಲಿ ನೀವೆಲ್ಲರೂ ಕೂಡ ಬಾಬಾ ಸಾಹೇಬ್ ಹೇಳಿದ, ನಾವು ಬಾಬಾ ಸಾಹೇಬ್ ಮಹಾಪುರುಷರ ಮಾತರಂತೆ ಬೌದ್ಧ ಕಾಲಮಲ್ಲಿ ಸ್ಪಷ್ಟವಾಗಿ ಬೌದ್ಧ, ನಾವೆಲ್ಲರೂ ಬೌದ್ಧರು ಅಂತೇಳಿ ಬರೆಸುವಂತ ಆಗ್ಬೇಕು. ಕೇವಲ ಬರೀ ನೀವು ಅಂಬೇಡ್ಕರ್ ಜಯಂತಿಯ ಮಾಡಿದ್ರೆ ಸಾಲದು, ಅವ್ರು ಹೇಳಿದ ಮಾರ್ಗದಲ್ಲಿ ನಡೀಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ ಆಗಿದೆ. ದಯಮಾಡಿ ಇದೆಲ್ಲ ತಮ್ಮ ಮಾಧ್ಯಮದಲ್ಲಿ ಪ್ರಚಾರ ಮಾಡಿ ನಮ್ಮ ಸಮುದಾಯದ ಎಲ್ಲ ಜನರಿಗೆ ಈ ವಿಷಯ ತಲುಪಂತೆ ಮಾಡ್ಬೇಕಂತ.
ಅತಿ ಹೆಚ್ಚು ಬಲಗೈ ಸಮುದಾಯ ಇರ್ತಕ್ಕಂಥ ಜನಸಂಖ್ಯೆ ಕಡಿಮೆ ಅಂಕಿಅಂಶ ತೋರ್ತಕ್ಕಂಥದ್ದು ಇಡೀ ರಾಜ್ಯದ ಜನತೆಗೆ ಸ್ವಲ್ಪ ನೋವಾಗಿದೆ. ಈಗಲಾದರೂ ಅತಿ ಹೆಚ್ಚು ಇರ್ತಕ್ಕಂಥ ಬಲಗೈ ಸಮುದಾಯಕ್ಕೆ ತಮ್ಮ ಜಾತಿನಲ್ಲಿ ವಲಯ ಅಂತಕ್ಕಂಥ ಪರಿಸರದ ಮುಖಾಂತರ ಒಂದು ಜನಸಂಖ್ಯೆ ಪ್ರಾಬಲ್ಯವನ್ನು ನಾವು ತೋರಿಸಬೇಕಾಗಿದೆ. ಜೊತೆಗೆ ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫಲಾನುಭವಿಗಳು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 56ರಲ್ಲೇ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡುವ ಮೂಲಕ ಸುಮಾರು ಲಕ್ಷಾಂತರ ಬೌದ್ಧ ಧರ್ಮವನ್ನ ಜನರ ಒಟ್ಟಿಗೆ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ. ಈ
ಈ ಒಂದು ಸಮೀಕ್ಷೆಯಲ್ಲಿ ಅಂಬೇಡ್ಕರ್ ಫಲಾನುಭವಿಗಳಾದ ತಾವುಗಳು ಈ ಸಮೀಕ್ಷೆಯಲ್ಲಿ ಸಂಪೂರ್ಣವಾಗಿ ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತ ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ ಬಾಬಾ ಸಾಹೇಬ ಅಂಬೇಡ್ಕರ್ ಅನುಭವ ಫಲಾನುಭವಿಗಳಾದ ನಾವು ಅವರ ಎಲ್ಲಾ ಸವಲತ್ತುಗಳನ್ನು ಪಡ್ಕೊಳ್ತಾ ಅವರ ಒಂದು ಕೊಟ್ಟ ಧರ್ಮದ ಮಾರ್ಗವನ್ನು ಮಾತ್ರ ನಾವು ತಿರಸ್ಕರಿಸ್ತೀವಿ. ಈ ಉದ್ದೇಶದಿಂದ ಇನ್ನು ಮುಂದಾದರೂ ನಾವು ಎಚ್ಚೆತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಫಲಾನುಭವಿಗಳಾದ ನಾವೇ ಹಿಂದೆ ಇರೋದ ಬೇರೆ ಯಾರು ಬರ್ತಾರೆ? ಹೀಗಾಗಿ ಈ ಒಂದು ಸಮೀಕ್ಷೆಲಾದ ತಾವುಗಳು ದಯಮಾಡಿ ಧರ್ಮದ ಕಾಲಂನಲ್ಲಿ bouddha dharma ಅಂತನೂ ಮತ್ತು ಉಪಜಾತಿಗಳ ಕಾಲಂ.
ಧರ್ಮ ಅಂತ ಗುರುತು ಮಾಡಿದ ಮೇಲೆ ಜಾತಿಯನ್ನ ನಾವೇನೀಗಾಗಲೇ ಗುರುತು ಮಾಡಿ ವಲಯ ಅಥವಾ ಬಲಗೈ ಅಂತ ಹೇಳಿ ಗುರುತು ಮಾಡಿರ್ತೀವಿ, ಆ ಜಾತಿಯನ್ನೇ ಗುರುತು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ ಆಗಿರುತ್ತೆ. ಈ ಒಂದು ಕಾರಣ ನಮಗೆ ಇಡೀ ದೇಶದಲ್ಲಿ ಬುದ್ಧಿಸ್ಟರ ಸಂಖ್ಯೆ ಅತ್ಯಂತ ಕಡಿಮೆ ಇದೆ ಅಂತಕ್ಕಂಥ ಕಳೆದ ಸಮೀಕ್ಷೆಯಲ್ಲಿ ಗೊತ್ತಾಗಿದ್ದು, ಅದು ನಾವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಆಗಿದ್ದು ಕೂಡ ಅವರ ಫಲಾನುಭವಿಗಳು ಕೂಡ ಆಗಿದ್ದೀವಿ. ಈಗ ಅವರು ತೋರಿಸಿದಂತ ಧರ್ಮದಲ್ಲಿ ನಾವು ಹೋಗ್ಬೇಕು ಅನ್ನೋದಾದ್ರೆ ಬೌದ್ಧ ಧರ್ಮವನ್ನೇ ನಾವು ಸ್ವೀಕಾರ ಮಾಡುವ ಮುಖಾಂತರವಾಗಿ buddist ಅಂತ ಹೇಳ್ಕೊಂಡಿದ್ರು ಕೂಡ ನಾವು ಕಾಲದಲ್ಲಿ ಭರ್ತಿ ಮಾಡುವಾಗ ಬುದ್ಧ ಅಂತ ಬರೀಲಿಕ್ಕೆ ಇನ್ನೂ ಕೂಡ ಹಿಂಜರಿತಾ ಇದ್ದೀವಿ. ಅದು ಕಾರಣ ಇಷ್ಟೇ, ನಮ್ಗೆ ನಾಳೆ ಬುದ್ಧ ಅಂತ ಬರೆಯೋದ್ರಿಂದ ಏನಾದ್ರು ತೊಂದರೆ ಆಗುತ್ತೋ, ಏನಾದ್ರು ಅವಕಾಶ ವಂಚಿತ ಆಗ್ತೀವೋ ಅನ್ನೋ ಭಯದಲ್ಲಿದ್ದೀವಿ.
2013ರಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಆದೇಶ ಮಾಡಿದೆ. ಯಾರೇ ಧರ್ಮದ ಜಾಗದಲ್ಲಿ bouddha dharma ಅಂತ ಬರೆದ್ರೆ ಪರಿಶಿಷ್ಟ ಜಾತಿಯ ಸೌಲಭ್ಯಗಳು ಯಾವುದು ತಪ್ಪಿಸದೆ ಎಲ್ಲ ಸೌಲಭ್ಯಗಳು ಸಿಗ್ತವೆ ಅನ್ನೋದನ್ನ ಸರ್ಕಾರ ಹೇಳಿದ್ರಿಂದ ಯಾರು ಗೊಂದಲ ಆಗದೆ bouddha dharma ಅಂತ ಬಯಸಬೇಕು ಅಂತ ಈ ಮೂಲಕ ವಿನಂತಿ.